ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕ ಭುವಿ ಭಾವುಕಾಹ. ಶ್ರೋತೃಗಳಿಗೆ దేవుಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದ 12ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ನಾವು ಕೇಳಿದ ಪೃಥು ಚರಿತ್ರೆಯ ಮುಂದುವರಿದ ಭಾಗವಾಗಿ ಈ ಅಧ್ಯಾಯದಲ್ಲಿ ಆ ಪೃಥು ಚಕ್ರವರ್ತಿಯ ಮುಂದಿನ ವಂಶಾವಳಿಯನ್ನು ತಿಳಿದುಕೊಳ್ಳಲಿದ್ದೇವೆ. ಪೃಥುವಿನ ಅನಂತರ ವಿಜಿತಾಶ್ವನು ಚಕ್ರವರ್ತಿಯಾದನು. ಆತನು ತನ್ನ ನಾಲ್ವರು ತಮ್ಮಂದಿರಿಗೆ ನಾಲ್ಕು ದಿಕ್ಕುಗಳನ್ನು ಹಂಚಿಕೊಟ್ಟನು. ಆತನಿಗೆ ಹವಿರ್ಧಾನನೆಂಬ ಮಗನಾದನು. ಆತನು ಕಾಣಿಕೆಗಳನ್ನು ತೆಗೆದುಕೊಳ್ಳುವುದು, ದಂಡಿಸುವುದು, ತೆರಿಗೆ ಎತ್ತುವುದು ಇವು ಕ್ರೂರ ಕೃತ್ಯಗಳು ಎಂದು ರಾಜವೃತ್ತಿಯನ್ನು ಬಿಟ್ಟು ದೀರ್ಘಕಾಲ ನಡೆಯುವ ಸತ್ರಯಾಗವನ್ನು ಮಾಡುತ್ತಿದ್ದು ಕೊನೆಗೆ ಜ್ಞಾನವಂತನಾಗಿ ಮುಕ್ತನಾದನು. ಆತನಿಗೆ 6 ಜನ ಮಕ್ಕಳಾದರು. ಅವರಲ್ಲಿ ಹಿರಿಯನಾದ ಬರ್ಹಿಷದನು ಎಲ್ಲೆಂದರಲ್ಲಿ ಪೂರ್ವದ ಕಡೆಗೆ ದರ್ಬೆಗಳನ್ನು ಹಾಸಿ ಯಜ್ಞಗಳನ್ನು ಮಾಡಿದನು. ಅದರಿಂದ ಆತನಿಗೆ ಪ್ರಾಚೀನ ಬರ್ಹಿ ಎಂದು ಹೆಸರಾಯಿತು. ಆತನಿಗೆ ಸಮುದ್ರರಾಜನ ಮಗಳಾದ ಶತಧೃತಿಯು ಹೆಂಡತಿಯಾಗಿ 10 ಮಕ್ಕಳನ್ನು ಹೆತ್ತಳು. ಅವರೆಲ್ಲರೂ ಒಂದೇ ಹೆಸರುಳ್ಳವರು. ಪ್ರಾಚೀನ ಬರ್ಹಿಯು ಎಲ್ಲೆಂದರಲ್ಲಿ ಯಜ್ಞಯಾಗಾದಿಗಳನ್ನು ಮಾಡುತ್ತಾ ಕರ್ಮಮಾರ್ಗದಲ್ಲಿ ಮುಳುಗಿರುವುದನ್ನು ಕಂಡು ಕೃಪಾಳುವಾದ ನಾರದರು ಆತನ ಬಳಿಗೆ ಬಂದು, ಎಲೈ ಅರಸೆ, ನೀನು ಹಗಲು ರಾತ್ರಿ ಒಂದೇ ಸಮನಾಗಿ ಕರ್ಮಗಳನ್ನು ಮಾಡುತ್ತಿರುವೆ, ಇದರಿಂದ ಏನು ಫಲ? ಯಾವಾಗಲೂ ದುಃಖ ನಿವೃತ್ತಿ, ಸುಖ ಪ್ರಾಪ್ತಿ ಇವೇ ಅವುಗಳ ಪರಮ ಫಲಗಳು. ಇವು ಈ ಕರ್ಮಗಳಿಂದ ದೊರೆಯುವವೇ ಎಂದು ಕೇಳಿದರು. ಅದಕ್ಕೆ ಆ ರಾಜನು, ಎಲೈ ಮಹರ್ಷಿಯೇ, ನೀನು ಕೇಳುವ ಪ್ರಶ್ನೆಗೆ ಉತ್ತರವನ್ನು ಅರಿಯನು. ಯಾವುದು ನನಗೆ ಶ್ರೇಯಸ್ಸನ್ನು ಉಂಟು ಮಾಡುವುದು ಅದನ್ನು ಹೇಳು ಎಂದು ಕೈಮುಗಿದನು. ನಾರದರು ಆತನಿಗೆ ತತ್ವವನ್ನು ಉಪದೇಶ ಮಾಡಬೇಕೆಂದು ಆತನು ಯಾಗ ಮಾಡುತ್ತಾ ಕೊಂದ ಪಶುಗಳನ್ನೆಲ್ಲ ಆತನಿಗೆ ತಮ್ಮ ಯೋಗ ಮಹಿಮೆಯಿಂದ ತೋರಿಸಿದರು. ಅವು ಹಿಂಡು ಹಿಂಡಾಗಿ ಕೋಪದಿಂದ ಇವನು ಬರಲಿ ತಿವಿದು ಹಾಕೋಣ ಎಂದು ಕಾದು ನಿಂತಿದ್ದವು. ಅದನ್ನು ಕಂಡು ಆ ರಾಜನಿಗೆ ತಾನು ಮಾಡಿದುದು ಎಲ್ಲಕ್ಕೂ ಫಲವೇ ಎನ್ನಿಸಿತು. ಆಗ ನಾರದರು ಆತನಿಗೆ ಪುರಂಜನನ ಕಥೆಯನ್ನು ಹೇಳಿದರು. ಒಂದಾನೊಂದು ಕಾಲದಲ್ಲಿ ಪುರಂಜನನೆಂಬ ರಾಜನೊಬ್ಬನಿದ್ದನು. ಆತನಿಗೆ ಒಬ್ಬ ಮಿತ್ರನಿದ್ದನು. ಆ ಮಿತ್ರನ ಹೆಸರು, ಅವನು ಮಾಡುವ ಕೆಲಸವು ಯಾರಿಗೂ ತಿಳಿಯದು. ಆ ರಾಜನು ತನಗೆ ಅನುಕೂಲವಾಗುವ ರಾಜಧಾನಿಯನ್ನು ಹುಡುಕಿಕೊಂಡು ಭೂಮಿಯನ್ನೆಲ್ಲ ಅಲೆದನು.
ಕೊನೆಗೆ ಹಿಮಾಲಯದ ದಕ್ಷಿಣದಲ್ಲಿ ಆತನಿಗೆ ಒಂದು ನಗರಿಯು ಸಿಕ್ಕಿತು. 9 ಬಾಗಿಲುಗಳು, ಎತ್ತರವಾದ ಕೋಟೆಗಳು, ಚಿನ್ನ ಬೆಳ್ಳಿ ಕಬ್ಬಿಣದ ಕಲಶಗಳಿಂದ ಅಲಂಕೃತವಾದ ಗೃಹಗಳು ಇದ್ದು ಆ ನಗರವು ಸುಂದರವಾಗಿತ್ತು. ರಮ್ಯವಾದ ಉಪವನಗಳಿದ್ದವು. ಆ ಉಪವನದಲ್ಲಿ ತಿರುಗುತ್ತಿರುವಾಗ 10 ಮಂದಿ ಭೃತ್ಯರನ್ನು ಜೊತೆಯಲ್ಲಿ ಕರೆದುಕೊಂಡು ತಿರುಗುತ್ತಿರುವ ಒಬ್ಬ ಸುಂದರಿಯನ್ನು ಕಂಡನು. ಆಕೆಯು ತನಗೆ ಸರಿಯಾದ ಗಂಡನನ್ನು ಹುಡುಕಿಕೊಂಡು ತಿರುಗುತ್ತಿದ್ದಳು. ಅವಳ ಹೆಸರು, ಕುಲಗೋತ್ರಗಳು, ತಂದೆ ತಾಯಿ ಯಾರಿಗೂ ತಿಳಿಯದು. ಆದರೂ ಪುರಂಜನನು ಅವಳು ಸುಂದರಿಯೆಂದು ಅವಳನ್ನು ಮದುವೆಯಾದನು. ಅವಳೇ ಆ ನಗರಿಯ ಒಡತಿಯು. 5 ಹೆಡೆಗಳ ಒಬ್ಬ ಸರ್ಪರಾಜನು ಅವಳ ನಗರವನ್ನು ಕಾಯುತ್ತಿದ್ದನು. ಪುರಂಜನನು ಅವಳನ್ನು ಮದುವೆಯಾಗಿ ಬೇಕಾದ ಭೋಗಗಳನ್ನು ಅನುಭವಿಸುತ್ತಾ ನೂರಾರು ವರ್ಷಗಳು ಸುಖವಾಗಿದ್ದನು. ಆತನಿಗೆ ಅವಳಲ್ಲಿ, ಅಂದರೆ ಆ ಪುರಂಜನನಿಗೆ ಆ ಸುಂದರಿಯಲ್ಲಿ 1100 ಮಂದಿ ಗಂಡು ಮಕ್ಕಳು, 110 ಮಂದಿ ಹೆಣ್ಣು ಮಕ್ಕಳು ಆದರು. ಅವರಿಗೆಲ್ಲ ಮದುವೆಯಾಗಿ ಒಬ್ಬೊಬ್ಬರಿಗೆ 100 100 ಮಂದಿ ಮಕ್ಕಳಾದರು. ಆ ಸಂತತಿಯಿಂದ ಆ ದೇಶವೆಲ್ಲ ತುಂಬಿಹೋಯಿತು. ಹೀಗೆ ಇರುವಾಗ ಆ ಪುರಂಜನ ದಂಪತಿಗಳಿಗೆ ಮುದಿತನವು ಬಂತು. ಆಗ ಚಂಡವೇಗನೆಂಬ ಗಂಧರ್ವರಾಜನು ಬಂದು ಅವರ ಆ ನಗರವನ್ನು ಮುತ್ತಿದನು. ಬಹುಕಾಲ ಅವನೊಡನೆ ಹೋರಾಡಿ ಆ ನಗರವು ಬಹು ಕಷ್ಟಗಳನ್ನು ಅನುಭವಿಸಿತು. ಆ ವೇಳೆಗೆ ಸರಿಯಾಗಿ ಕಾಲಕನ್ಯೆಯು ಯಮನ ಭಟರೊಡನೆ ಬಂದು ಆ ಪುರವನ್ನು ಮುತ್ತಿ ಅಲ್ಲಿದ್ದ ಐಶ್ವರ್ಯವನ್ನೆಲ್ಲ ಸೂರೆಗೊಂಡಳು. ಆಗ ಪುರಂಜನನ ಮಕ್ಕಳು ಮೊಮ್ಮಕ್ಕಳೆಲ್ಲ ಅವನನ್ನು ಅಸಡ್ಡೆಯಾಗಿ ಕಂಡರು. ಶತ್ರುಗಳು ಅವನನ್ನು ರಾಜಧಾನಿಯಿಂದ ಕತ್ತು ಹಿಡಿದು ನೂಕಿದರು. ಅವನ ರಾಜಧಾನಿಗೆ ಬೆಂಕಿ ಹಾಕಿ ಸುಟ್ಟರು. ಇಷ್ಟಾದರೂ ಆ ಪುರಂಜನನು ತನ್ನ ಮಿತ್ರನನ್ನು ಸ್ಮರಿಸಲೂ ಇಲ್ಲ. ಅವನು ಸಾಯುವಾಗಲೂ ಹೆಂಡತಿಯನ್ನೇ ಸ್ಮರಿಸುತ್ತಿದ್ದನಾಗಿ ವಿದರ್ಭರಾಜನ ಮನೆಯಲ್ಲಿ ಹೆಣ್ಣಾಗಿ ಹುಟ್ಟಿದನು. ಆ ಮಗುವು ವಯಸ್ಸು ಬಂದ ಮೇಲೆ ಸ್ವಯಂವರದಲ್ಲಿ ಮಲಯಧ್ವಜನೆಂಬ ಪಾಂಡ್ಯರಾಜನನ್ನು ಮದುವೆಯಾದಳು. ಅಲ್ಲಿ ಬೇಕಾದ ಹಾಗೆ ಮಕ್ಕಳನ್ನು ಹೆತ್ತು ಕೊನೆಗೆ ರಾಜ್ಯವನ್ನು ಬಿಟ್ಟು ತಪಸ್ಸಿಗೆ ಹೋದ ಗಂಡನೊಡನೆ ತಾನೂ ಹೋಗಿ ತಪಸ್ಸು ಮಾಡಿದಳು. ಆಕೆಯ ಗಂಡನು ತಪಸ್ಸು ಮಾಡಿ ಮುಕ್ತನಾಗಲು ಆಕೆಯು ಆ ಗಂಡನ ದೇಹವನ್ನು ಚಿತೆಯ ಮೇಲಿಟ್ಟು ತಾನೂ ಶರೀರವನ್ನು ಬಿಡಬೇಕೆಂದು ನಿಶ್ಚಯಿಸಿದಳು. ಆ ವೇಳೆಗೆ, ಅಂದರೆ ಇಲ್ಲಿ ಆ ಸ್ತ್ರೀಯೇ ಪುರಂಜನನ ಪಶ್ಚಾತ್ ಅಂದ್ರೆ ಮುಂದಿನ ಜನ್ಮವು. ಆ ಪುರಂಜನನ ಅದೇ ವೇಳೆಗೆ ಅಲ್ಲಿಗೆ ಪುರಂಜನನ ಪೂರ್ವ ಮಿತ್ರನು ಬಂದು ಜನ್ಮಾಂತರ ವೃತ್ತಾಂತಗಳನ್ನೆಲ್ಲ ಹೇಳಿದ ಮೇಲೆ ಅವಳಿಗೂ ಜ್ಞಾನೋದಯವಾಯಿತು.
ಜೀವನು ಸ್ತ್ರೀಯೂ ಅಲ್ಲ, ಪುರುಷನೂ ಅಲ್ಲ. ಸ್ತ್ರೀ ದೇಹದಲ್ಲಿದ್ದರೆ ಜೀವನು ಸ್ತ್ರೀ, ಪುರುಷ ದೇಹದಲ್ಲಿದ್ದರೆ ಆತ ಪುರುಷ, ದೇಹವಿಲ್ಲದಿದ್ದರೆ ಮುಕ್ತ ಎಂಬ ತತ್ವವನ್ನು ಅರಿತು ಮುಕ್ತನಾದನು. ಅಯ್ಯ ಪ್ರಾಚೀನ ಬರ್ಹಿಯೇ, ನಾನು ಹೇಳಿದ ಪುರಂಜನನೇ ಜೀವನು. ತಾನು ಮಾಡಿದ ಕರ್ಮಗಳಿಂದ ನೂರಾರು ಜನಗಳನ್ನು ಎಂದರೆ ನಾನಾ ಶರೀರಗಳನ್ನು ಸಂಪಾದಿಸುವನು ಎಂದು ಅವನಿಗೆ ಆ ಹೆಸರು. ಆ ಜೀವನಿಗೆ ಬೇಕಾದ ಮಿತ್ರನೇ ಈಶ್ವರನು. ಬುದ್ಧಿಯೇ ಪತ್ನಿಯು. ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳೆಂಬ 10 ಮಂದಿಯೇ ಆಕೆಯ ಭೃತ್ಯರು. ಶರೀರವೇ ಪಟ್ಟಣವು, ಅಲ್ಲಿರುವ ನವದ್ವಾರಗಳೇ ಬಾಗಿಲುಗಳು. ಗಂಧರ್ವನು ಕಾಲವು, ಮುದಿತನವೇ ಕಾಲ ಕನ್ಯೆಯು, ಮೃತ್ಯುದೂತರೇ ಯವನರು. ಜೀವನು ಶರೀರದಲ್ಲಿ ಇರುವವರೆಗೂ ದುಃಖವು ಹೊರಲಾರದ ಭಾರವಾಗಿ ಇದ್ದೇ ಇರುವುದು. ಭಗವಂತನಾದ ವಾಸುದೇವನೇ ಮಿತ್ರನು. ಆ ಮಿತ್ರನ ಮಾತು ಕೇಳಿದರೆ ದುಃಖವು ತಪ್ಪುವುದು. ಎಲೈ ರಾಜನೇ, ನೀನು ಈ ತತ್ವವನ್ನು ಅರಿತುಕೋ. ಇನ್ನು ನಿನ್ನ ಯಜ್ಞ ಯಾಗಾದಿ ಕರ್ಮಗಳನ್ನು ಸಾಕು ಮಾಡು. ನಿನ್ನ ಮೊದಲಿಗನಾದ ಧ್ರುವನು ಮಾಡಿದಂತೆ, ಅಂದರೆ ನಿನ್ನ ವಂಶದ ಪೂರ್ವಜನಾದ ಧ್ರುವನು ಮಾಡಿದಂತೆ, ನಿನ್ನ ಮುತ್ತಾತನಾದ ಪೃಥುವು ಮಾಡಿದಂತೆ ವಾಸುದೇವನಿಗೆ ಶರಣಾಗು. ಈ ಲೋಕವೆಲ್ಲ ಹರಿ ಎಂದು ಚಿಂತಿಸಿ ಕೃತಾರ್ಥನಾಗು ಎಂದು ಉಪದೇಶ ಮಾಡಿದನು. ಆಗ ಪ್ರಾಚೀನ ಬರ್ಹಿಯು ನಾರದರ ಉಪದೇಶವನ್ನು ಕೇಳಿ ಮಕ್ಕಳನ್ನು ಕರೆದು, ನೀವು ಮಕ್ಕಳನ್ನು ಪಡೆದು ಲೋಕವನ್ನು ಸಲಹಿ ಎಂದು ಆಜ್ಞೆ ಮಾಡಿ ತಾನು ಕಪಿಲಾಶ್ರಮವನ್ನು ಸೇರಿ ತಪಸ್ಸು ಮಾಡಿ ಕೃತಾರ್ಥನಾದನು. ಪ್ರಾಚೀನ ಬರ್ಹಿಯ ಮಕ್ಕಳಾದ ಪ್ರಚೇತಸರು ತಂದೆಯ ಅಪ್ಪಣೆಯನ್ನು ಗೌರವಿಸಿ ಮಕ್ಕಳಾಗಲೆಂದು ತಪಸ್ಸು ಮಾಡಲು ಸಮುದ್ರವನ್ನು ಕುರಿತು ಹೋದರು. ದಾರಿಯಲ್ಲಿ ಅತಿ ಮನೋಹರವಾದ ತಾವರೆಗಳುಳ್ಳ ವಿಶಾಲ ಸರೋವರವೊಂದು ಕಾಣಿಸಿತು. ಅಲ್ಲಿ ಸಂಗೀತವಾಗುತ್ತಿರುವುದನ್ನು ಕೇಳಿ ಅವರಿಗೆ ಆಶ್ಚರ್ಯವಾಯಿತು. ಹಾಗೆಯೇ ಅದನ್ನು ಕೇಳುತ್ತಾ ಅಲ್ಲಿಯೇ ನಿಂತಿರುವಾಗ ಭಗವಂತನಾದ ನೀಲಕಂಠನು ಅಲ್ಲಿಂದ ಹೊರಕ್ಕೆ ಬಂದು ಅವರಿಗೆ ದರ್ಶನ ಕೊಟ್ಟನು. ಆತನಿಂದ ಭಗವಂತನಾದ ವಾಸುದೇವನಲ್ಲಿ ಭಕ್ತಿಯೋಗವನ್ನು ಆಚರಿಸುವುದು ಹೇಗೆ ಎಂಬುದನ್ನು ಉಪದೇಶವಾಗಿ ಪಡೆದು ಸಮುದ್ರ ಮಧ್ಯದಲ್ಲಿ ನಿಂತು 10,000 ವರ್ಷಗಳು ತಪಸ್ಸನ್ನು ಮಾಡಿದರು. ಆಗ ವಾಸುದೇವನು ಅವರಿಗೆ ದರ್ಶನವನ್ನು ಇತ್ತನು. ಮೇರು ಶೃಂಗಾರವನ್ನು ಏರಿದ ಮುಗಿಲಿನಂತೆ ಸುವರ್ಣ ಗರುಡನನ್ನು ಏರಿದ ಆ ಶ್ಯಾಮ ಸುಂದರನು ದಿವ್ಯಾಭರಣಗಳನ್ನು ದಿವ್ಯಾಸ್ತ್ರಗಳನ್ನು ಧರಿಸಿ ಮೆರೆಯುತ್ತಿದ್ದನು. ಆತನು, ಎಲೈ ರಾಜಕುಮಾರರೇ, ನಿಮ್ಮ ತಪಸ್ಸಿಗೆ ಒಲಿದಿರುವೆನು, ನಿಮ್ಮ ಇಚ್ಛೆಯು ನೆರವೇರುವುದು. ಕಂಡು ಮುನಿಯ ಪುತ್ರಿಯಾದ ವಾರ್ಕ್ಷಿ ಎಂಬ ಕನ್ಯೆಯನ್ನು ಮದುವೆಯಾಗಿ ವಿಖ್ಯಾತನಾಗುವ ಮಗನನ್ನು ಪಡೆಯಿರಿ. ದೀರ್ಘಕಾಲ ರಾಜ್ಯವನ್ನಾಳಿ ಕೊನೆಗೆ ನನ್ನನ್ನು ಸೇರಿ ಎಂದು ವರವನ್ನು ಕೊಟ್ಟನು.
ಪ್ರಚೇತಸರು, ಸ್ವಾಮಿಯೇ, ನಾವು ಈ ಲೋಕದಲ್ಲಿ ಇರುವವರೆಗೂ ನಿನ್ನ ಭಕ್ತರ ಸಂಘವು ನಮಗೆ ತಪ್ಪದಿರಲಿ ಎಂದು ಕೇಳಿಕೊಂಡರು. ಸ್ವಾಮಿಯು ಹಾಗೆಯೇ ಆಗಲೆಂದು ಅನುಗ್ರಹಿಸಿ ಕಣ್ಮರೆಯಾದನು. ಪ್ರಾಚೇತಸರು ಭಗವಂತನ ಆಜ್ಞೆಯಾದಂತೆ ವಾರ್ಕ್ಷಿಯನ್ನು ಮದುವೆಯಾದರು. ಹಿಂದೆ ಮಹಾದೇವನಿಗೆ ಅವಮಾನ ಮಾಡಿದ ಅಪರಾಧಕ್ಕಾಗಿ ದಕ್ಷನು ಮತ್ತೊಂದು ಜನ್ಮವೆತ್ತಬೇಕಾಯಿತು. ಅದರಿಂದ ಆ ದಕ್ಷನು ಪ್ರಾಚೇತಸರ ಮಗನಾಗಿ ಹುಟ್ಟಿದನು. ಆ ವೇಳೆಗೆ ಚಾಕ್ಷುಷನೆಂಬ ಮನುವಿನ ಕಾಲವು ಮುಗಿಯಿತು. ಮನ್ವಂತರವು ಮುಗಿಯಲು ಅದುವರೆಗೆ ಇದ್ದ ಸೃಷ್ಟಿಯೆಲ್ಲ ನಾಶವಾಯಿತು. ಆಗ ತಕ್ಷನು ಚತುರ್ಮುಖ ಅಂದರೆ ಕ್ಷಮಿಸಿ ದಕ್ಷನು ಚತುರ್ಮುಖ ಬ್ರಹ್ಮನ ಪ್ರೇರಣೆಯಿಂದ ಎಲ್ಲರಿಗೂ ಒಡೆಯನಾಗಿ ಮತ್ತೆ ಎಲ್ಲವನ್ನೂ ಸೃಷ್ಟಿ ಮಾಡಿದನು. ತಪಸ್ಸು ಮಾಡಿದ್ದರಾಗಿ ಆ ಪ್ರಾಚೇತಸರಿಗೆ ನಾರದ ಮಹರ್ಷಿಯು ಬಂದು ಮತ್ತೆ ಆತ್ಮಜ್ಞಾನವನ್ನು ಉಪದೇಶಿಸಿದನು. ಸರ್ವಭೂತಗಳಲ್ಲಿಯೂ ದಯೆಯಿಡಿರಿ, ದೊರೆತಷ್ಟರಲ್ಲಿ ತೃಪ್ತಿ ಪಡಿರಿ, ಪರಮಾತ್ಮನನ್ನು ಬಿಟ್ಟರೆ ಇನ್ನಿಲ್ಲವೆಂದು ಭಜಿಸಿರಿ ಎಂದು ಹೇಳಿ ನಾನಾ ವಿಧವಾದ ಭಗವದ್ ಭಕ್ತರ ಚರಿತ್ರೆಗಳನ್ನು ಹೇಳಿ ಅವರನ್ನು ಕಾಪಾಡಿದನು. ಇದರೊಂದಿಗೆ ಪೃಥು ಮಹಾರಾಜನ ವಂಶಾವಳಿಯನ್ನು ತಿಳಿಸುವ 12ನೆಯ ಅಧ್ಯಾಯವು ಮುಕ್ತಾಯವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.